Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನನ್ನ ಡೈಲಿ ರುಟೀನ್. ಸೊ ಮನೆ ಕೆಲಸ ಮತ್ತು ಒಂದು ಸ್ವಲ್ಪ ಆರ್ಗನೈಸಿಂಗು, ಅಡುಗೆ ಎಲ್ಲನೂ ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಫಸ್ಟು ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಹಿಂದಿನ ದಿನ ಹೋಗದಂಥ ಎಲ್ಲ ಯೂನಿಫಾರ್ಮ್ಸು ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಸೊ ಯೂನಿಫಾರ್ಮ್ಸ್ ಬಂದು ಯೂನಿಫಾರ್ಮ್ಸ್ಗೆ ಅಂತಲೇ ಒಂದು ಬ್ಯಾಗು ಆ್ಯಂಡ್ ನೆಕ್ಸ್ಟು ಇನ್ನರ್ವೇರ್ಸ್ಗೆ ಅಂತಲೇ ಮಕ್ಕಳಿಗೆ ಒಂದು ಬ್ಯಾಗನ್ನು ಬಂದು ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ಯಾಕಂದರೆ ರೆಗ್ಯುಲರಾಗಿ ನಾವು ಯೂಸ್ ಮಾಡುವಂತಹ ಬಟ್ಟೆಗಳ ಜೊತೆ ಇಡೋವಾಗ ಖಂಡಿತವಾಗ್ಲೂ ಸಾಕ್ಸ್ ಆಗಲಿ, ಇಲ್ಲ ಅಂತಂದರೆ ಯೂನಿಫಾರ್ಮ್ ಶರ್ಟ್ಸ್ ಆಗಲಿ ಮಿಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಸೆಪ್ರೇಟಾಗಿ ಒಂದು ಆರ್ಗನೈಸರ್ಸಲ್ಲಿ ಎಲ್ಲನೂ ಎತ್ತಿಡೋವಾಗ ಏನಾಗುತ್ತೆ ಅಂದರೆ ನಮಗೆ ಬೇಗ ಸಿಗತ್ತೆ. ಹುಡುಕುವಂತಹ ಬೆಳಗ್ಗೆನೇ ಹುಡುಕುವಂತಹ ಟೆನ್ಷನ್ ಅಂತೂ ಖಂಡಿತವಾಗ್ಲೂ ಇರಲ್ಲ. ಹಾಗೆಯೇ ನಮ್ಮ ಮನೆಯವ್ರದ್ದು ನಂದು ಬಟ್ಟೆಗಳು ಬಂದು ಸಪ್ರೇಟು, ಮಕ್ಕಳ ಬಟ್ಟೆಗಳೇ ಸಪ್ರೇಟು. ಸೊ ಈ ರೀತಿ ಇರೋದ್ರಿಂದ ನನಗೆ ಆರ್ಗನೈಸ್ಗಾಗಲಿ ಇಲ್ಲ ಸಡನ್ನಾಗಿ ಎತ್ಕೊಳ್ಳೋದಕ್ಕಾಗಲಿ ಯಾವುದೇ ಕಾರಣಕ್ಕೂ ಬರ್ಡನ್ ಅನಿಸಲ್ಲ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಮಕ್ಕಳು ಯೂನಿಫಾರ್ಮ್ ಎಲ್ಲಿ, ಸಾಕ್ಸ್ ಎಲ್ಲಿ ಅಂತ ಅವಾಗೆಲ್ಲನೂ ತುಂಬಾ ಹುಡುಕ್ತಿದ್ದೆ ನಾನು. ಈಗ ಆ ಥರ ಕೆಲಸಗಳು ಮಾಡ್ಕೊಳ್ಳೋದಿಲ್ಲ. ಏನಿದ್ರೂ ಸಡನ್ನಾಗಿ ಸಿಗೋ ಥರ ಬಟ್ಟೆಗಳನ್ನ ಬಂದು ಆರ್ಗನೈಸ್ ಮಾಡ್ಕೊಳ್ತೀನಿ. ನಂದು ಅಷ್ಟೇ, ಮನೆಯವ್ರದ್ದು ಅಷ್ಟೇ. ನನ್ನ ಕುರ್ತೀಸು ಮತ್ತು ನನ್ನ ಪ್ಯಾಂಟು ಇವೆಲ್ಲನೂ ಒಂದು ಕಡೆ, ನೆಕ್ಸ್ಟು ಸ್ಯಾರೀಸ್, ಕಾಟನ್ ಸ್ಯಾರೀಸ್ ಒಂದು ಕಡೆ, ನೆಕ್ಸ್ಟು ಬ್ಲೌಸಸ್ಸೇ ಒಂದು ಕಡೆ, ಈ ರೀತಿ. ಸೊ ಈ ರೀತಿ ನಾವು ಆರ್ಗನೈಸರ್ಸಲ್ಲಿ ಯೂಸ್ ಮಾಡುವಾಗ ನಮಗೆ ಖಂಡಿತವಾಗ್ಲೂ ತೊಂದರೆ ಕಮ್ಮಿ ಆಗುತ್ತೆ. ಅವಾಗವಾಗ ಮಡ್ಚಿಡುವಂತಹ ಕೆಲಸ ಕೂಡ ನಮಗೆ ಉಳಿಯುತ್ತೆ. ಸೊ ಒಂದು ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿದ್ದಾದಮೇಲೆ ನಾನೊಂಚೂರು ಕುತ್ಕೊಂಡು ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತಾಯಿದ್ದೀನಿ. ಈ ನಡುವೆ ಪ್ರೆಗ್ನೆನ್ಸಿ ಚಾನಲ್ಗೆ ಕಮೆಂಟ್ಗಳಿಗೆಲ್ಲ ರಿಪ್ಲೈ ಮಾಡಿರಲಿಲ್ಲ. ಒಂದು 10-15 ಕಮೆಂಟ್ಗಾದರೂ ರಿಪ್ಲೈ ಮಾಡಿದ್ರೆ ಒಂಥರ ಸಮಾಧಾನ. ಫ್ರೀ ಸಿಕ್ಕಿದಾಗೆಲ್ಲ ಫಸ್ಟ್ ಕಮೆಂಟ್ಸ್ ಎಲ್ಲನೂ ರೀಡ್ ಮಾಡಿಬಿಟ್ಟು ಅದಕ್ಕೆ ನನಗೆ ಗೊತ್ತಿದ್ದರೆ ನಾನು ಆನ್ಸರ್ ಮಾಡ್ತೀನಿ. ಒಂದು ವೇಳೆ ಗೊತ್ತಿಲ್ಲ ಅಂತಂದರೆ ನಾನು ಅದನ್ನು ಗೊತ್ತಿಲ್ಲ, ನೀವು ಡಾಕ್ಟ್ರನ್ನ ಕೇಳ್ಕೊಳ್ಳಿ, ವಿಸಿಟ್ ಮಾಡ್ಕೊಳ್ಳಿ ಡಾಕ್ಟ್ರನ್ನ ಅಂತ ಕೇಳ್ಬಿಡ್ತೀನಿ. ತುಂಬ ರಿಸ್ಕ್ ಇರುವಂಥದ್ದಕ್ಕೆಲ್ಲ ನಾನು ಆನ್ಸರ್ ಮಾಡಲ್ಲ. ಯಾಕಂದರೆ ಗೊತ್ತಿಲ್ಲದೆ ಇರೋದಕ್ಕೆಲ್ಲ ನಾವು ಜಾಸ್ತಿ ಗೂಗಲಲ್ಲೇ ಸರ್ಚ್ ಮಾಡಿ ನಮಗೆ ಗೊತ್ತಿರೋದನ್ನೆಲ್ಲ ನಾವು ಹೇಳಬಾರ್ದು. ನಮಗೇನು ಗೊತ್ತಿರುತ್ತೆ ಎಕ್ಸ್ಪೀರಿಯನ್ಸ್ ಆಗಿ ಅಂಥ ವಿಷಯಗಳನ್ನ ನಾವು ಸಜೆಸ್ಟ್ ಕೊಡ್ಬೋದು. ಬಟ್ ಅವ್ರಿಗೆ ತೊಂದರೆ, ನೋವು, ಹಿಂಸೆ ಅನ್ನಿಸ್ತಿದೆ ಏನು ಅಂತ ಹೇಳಿದಾಗ ನಾನು ಅದಕ್ಕೆ ಗೊತ್ತಿದ್ರೆ ಹೇಳ್ತೀನಿ, ಇಲ್ಲ ಅಂತಂದರೆ ಡಾಕ್ಟರ್ ವಿಸಿಟ್ ಮಾಡಿ ಅಂತ ಡೈರೆಕ್ಟಾಗಿ ಆನ್ಸರ್ ಮಾಡಿಬಿಡ್ತೀನಿ. ಪಾತ್ರೆ ತೊಳೆದಿದ್ದು ಬೆಳಗ್ಗೆನೇ ತೊಳೆದ್ಬಿಟ್ಟಿದ್ದೆ, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಸೈಡಲ್ಲಿ ಒಂದು ಲಿಸ್ಟ್ ಕಾಣಿಸ್ತಿರ್ಬೋದು ನಿಮಗೆ ಆ ಸ್ಕ್ರೀನ್ ಪಕ್ಕ. ಇದಿನ್ನೇನೂ ಇಲ್ಲ, ನನ್ನ ಮಗ ನನಗೆ ಎಕ್ಸಸೈಸ್ ಲಿಸ್ಟ್ ಹಾಕಿ ಮರ್ತೋಗ್ತೀನಿ ಅಂತ ಸ್ಟಿಕ್ ಮಾಡಿಟ್ಟಿರೋದೇನೆ, ಫಾಲೋ ಮಾಡ್ತಿದ್ದೀನಿ ಈ ನಡುವೆ. ಓಕೆ, ಆಮೇಲೆ ಹಾಗೆಯೇ ಸೋಕೇಶ್ ಹತ್ರ ಎಲ್ಲನೂ ಮನೆಯೆಲ್ಲ ಒರೆಸಿದ್ದಾಯಿತು. ಸೋಕೇಶ್ ಹತ್ರ ಒಂಚೂರು ಹಾಗಾಗೇ ಎಲ್ಲನೂ ಇತ್ತು. ಸೊ ಚಾರ್ಜಿಂಗ್ದಾಗ್ಬೋದು, ಇಲ್ಲಾಂದರೆ ಔಷಧಿ ಬಾಟಲ್ಸು, ಮಕ್ಕಳ ಪೆನ್ಸಿಲ್ಸು, ಇದನ್ನೆಲ್ಲನೂ ಸರಿಯಾಗಿ ನಾನು ಎತ್ತಿಟ್ಟಿರಲಿಲ್ಲ. ಅದಕ್ಕೇ ಎಲ್ಲ ಒಂದು ಕಡೆಯಿಂದ ಡ್ರಾಯರ್ಗೆ ಯಾವ್ದಾವ್ದು ಬೇಕೋ ಅದನ್ನೆಲ್ಲ ಮೇಲೇ ಇಟ್ಟು ಡ್ರಾಯರಲ್ಲಿ ಇಡ್ತಿದ್ದೀನಿ. ಕೆಲವೊಂದು ಪೆನ್ಗಳನ್ನು ಬಂದು ನಾನು ಸ್ವಲ್ಪ ಕಣ್ಣು ಕಾಣಿಸೋ ಥರನೇ ಇಟ್ಕೋತೀನಿ. ಏನೋ ಬರಿಬೇಕಾಗುತ್ತೆ ಡ್ರಾಯರಲ್ಲಿ ಹುಡ್ಕೋದು ಒಂಥರ ಬೇಜಾರು ಅನಿಸುತ್ತೆ. ಸೊ ಕೈಗೆ ಕಣ್ಣಿಗೆ ಕಾಣಿಸೋ ಥರ ಪೆನ್ಗಳನ್ನ ಇಟ್ಕೊಳ್ತೀನಿ. ಆ್ಯಂಡ್ ನೆಕ್ಸ್ಟು ಗುಡ್ ನೈಟು flash, ಅದು ಗೋಲ್ಡ್ ಫ್ಲ್ಯಾಶ್ ಯೂಸ್ ಮಾಡೋದು, ಅದನ್ನು ಯಾವಾಗಲೂ ಕಣ್ಮುಂದೆನೇ ಇಟ್ಕೋತೀನಿ. ಯಾಕಂದರೆ ಸಂಜೆ ಟೈಮಲ್ಲಿ ಹಾಕಬೇಕಾದ್ರೆ ಅದನ್ನು ಹುಡ್ಕುವಂಥ ಬರ್ಡನ್ ನಮಗೆ ಬೇಡ ಅಂತ. ಕೆಲವೊಂದು ವಿಷಯಗಳು ಈ ನಡುವೆ ಜಾಸ್ತಿನೇ ಆರ್ಗನೈಸ್ಡಾಗಿರೋದಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇರ್ತೀನಿ ಪ್ರತಿ ಸತಿನೂ ಅಷ್ಟೇ. ಈ ನಡುವೆ ಎತ್ತಿದ್ದು ಅಲ್ಲೇ ಎತ್ತಿಡೋದು, ತಗೊಂಡಿದ್ನಾಗೆ ಕರೆಕ್ಟಾಗಿ ಇಟ್ಕೊಳ್ಳೋದು, ಈ ರೀತಿ ವಿಷಯಗಳನ್ನ ಮಾಡ್ತಿದ್ದೀನಿ. ಹಾಗೆ ಬಂದು ಕ್ಯಾಲೆಂಡರ್, ಫ್ಯಾಮಿಲಿ ಕ್ಯಾಲೆಂಡರ್, ಇದರಲ್ಲಿ ಬಂದು ಯಾವಾಗಲೂ ಹಿಕ್ಕಿದ ಫೋಟೋನೇ ಇಡಲ್ಲ, ಪದೇ ಪದೇ ಚೇಂಜ್ ಮಾಡ್ತಾ ಇರ್ತೀನಿ. ಯಾವ್ದು ನನಗೆ ಫ್ರೆಶ್ ಅನಿಸುತ್ತೋ ಅದನ್ನು ಬಂದು ನಾನು ಇಟ್ಬಿಟ್ಟು ಇಲ್ಲಿ ಅದನ್ನು ಸರ್ವ್ ಮಾಡಿಬಿಡ್ತೀನಿ. ಸೊ ನನಗೆ ಒಂಥರ ಖುಷಿ, ಅಲ್ಲೆಲ್ಲ ಹೋಗಿ ಬಂದಿದ್ದೆಲ್ಲ ನನಗೆ ರಿಮೈಂಡ್ ಆಗ್ತಾ ಇರುತ್ತೆ. ಸೊ ನಿಮ್ಗೆ ಅನ್ಸಿದ್ರೆ zoomin.com ಅಂತ ಇರುತ್ತೆ ವೆಬ್ಸೈಟು, ಅದರಲ್ಲಿ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫೋಟೋಸ್ನ ಅಪ್ಲೋಡ್ ಮಾಡಿದ್ರೆ ಅದರಲ್ಲಿ ಚೆನ್ನಾಗಿರೋ ಫೋಟೋಸ್ ಪಿಕ್ಕಾಗಿ ನಿಮಗೆ ಅದು ಕ್ಯಾಲೆಂಡ್ರಾಗಿ ಅವ್ರು ನಿಮಗೆ ಥೀಮ್ ಮಾಡಿ ಕೊಡ್ತಾರೆ. ಸೊ ನನಗೆ ಇದ್ರದ್ದು ರೇಟ್ ಬಂದು 400 ಏನೋ ಬಿತ್ತು ಅನಿಸುತ್ತೆ, ಸರಿಯಾಗಿ ನೆನಪಿಲ್ಲ ನನಗೆ. 300 400 ಈ ರೀತಿ ರೇಂಜಸಲ್ಲಿ ಕೂಡ ಇದೆ. ಸೊ ಈ ಟೀಪಾಯ್ ಅಂತೂ ಕ್ಲೀನ್ ಮಾಡೋದು ಯಾವಾಗಲೂ ಇದೊಂದು ದೊಡ್ಡ ಕೆಲಸ, ಯಾವಾಗಲೂ ನೀಟಾಗಿ ಇಟ್ಕೋಬೇಕು ಅನ್ಕೋತಾನೆ ಇರ್ತೀನಿ. ಆದರೆ ವಾಟರ್ ಬಾಟಲ್ಸು, ಪೆನ್ಸಿಲ್ಸು, ಮಕ್ಳ ಬುಕ್ಸು ಇಡ್ತಾನೆ ಇರ್ತಾರೆ. ಸರಿ, ಆದಷ್ಟು ಆಗಾಗ ಒರೆಸ್ಕೋತಾ ಇರ್ತೀನಿ. ಓಕೆ, ಇವತ್ತು ಬಂದು ನಾನು ಒಂದು ಸ್ವಲ್ಪ ಜ್ವೆಲ್ಸ್ನೆಲ್ಲನೂ ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೀನಿ. ಬರ್ಡೇಗೆ ನನ್ನ ಮಗನಿಗೆ ಕೊಡಿಸ್ದಂತಹ ಒಂದು ರಿಂಗ್ ಇದು. ಬರ್ತ್ಡೇ ದಿವಸ ಅವನು ಎಷ್ಟು ಖುಷಿ ಪಟ್ಟ ಅಂದರೆ ಈ ರಿಂಗು ಅವ್ನಿಗೆ ಅಷ್ಟು ಚೆನ್ನಾಗಿ ಆ್ಯಪ್ಟಾಗಿ ಸೆಟ್ ಆಗಿತ್ತು. ಒಂದು ಸ್ವಲ್ಪ ದೊಡ್ಡದೇನೆ, ಪರವಾಗಿಲ್ಲ, ಮಕ್ಕಳು ಬೆಳೀತಾರೆ, ಅವ್ರಿಗೆ ಬೇಕಾಗುತ್ತೆ. ಈಗ ಒಡವೆ ರೇಟು ಜಾಸ್ತಿ ಆಗ್ತಾಯಿದೆ, ಫ್ಯೂಚರಲ್ಲಿ 10,000 15,000 ಯಾಕೆ 20,000 1 ಗ್ರಾಮ್ ಆಗೋದ್ರಲ್ಲಿ ಏನು ಆಶ್ಚರ್ಯ ಏನಿಲ್ಲ. ಸೊ ಅದಕ್ಕೇ ಒಂಚೂರು ಮಕ್ಳಿಗೂ ಕೂಡ ಈಗಲಿಂದನೇ ನಾನು ಜ್ವೆಲ್ಸನ್ನು ಕೂಡ ಸೇರಿಸ್ತಾ ಇದ್ದೀನಿ. ಮನೆಯವ್ರಿಗೆ ಹೇಳ್ತಾನೆ ಇರ್ತೀನಿ ಏನಾದರೂ ತೊಗೋಬೇಕು ಅಂತ, ಅದಕ್ಕೆ ನಾನು ಮಕ್ಕಳಿಗೆ ಇದು ಮಾಡ್ತಾನೆ ಇರ್ತೀನಿ. ಇಲ್ಲಿ ತಾಳಿ ಥರ ಕಾಣಿಸ್ತಿದೆ ಅಲ್ಲ ನಿಮಗೆ, ಒಂದು ಅರಿಶಿಣ ಕಾಣಿಸ್ತಿದೆ ಅಲ್ವಾ, ಅದು ಇನ್ನೇನು ಅಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಪೂಜೆಗಿಟ್ಟಿರ್ತೀವಲ್ಲ, ಅದನ್ನು ನಾನು ಬಂದು ಒಡವೆ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋತೀನಿ. ಸೊ ಈ ನಡುವೆ ಬಂದು ನನ್ನ ಜುಮ್ಕಾಗಳು ಆ್ಯಂಡ್ ನೆಕ್ಸ್ಟು ಸೈಡ್ ಸರಪಣಿಗಳನ್ನೆಲ್ಲ ನಾನು ಆರ್ಗನೈಸ್ ಮಾಡಿರಲಿಲ್ಲ. ಒಂದಕ್ಕೊಂದು ಸಿಕ್ಕಾಕೊಂಡು ಬಂದು ಎಲ್ಲನೂ ಒಂಥರ ಆಡಾಗಿ ಕಾಣಿಸ್ತಿತ್ತು. ಮತ್ತು ತೆಕ್ಕೊಳ್ಳೋವಾಗ ಒಂದು ವಾಲೆ ತೆಗೆದ್ರೆ ಇನ್ನೊಂದು ವಾಲೆ ಕೆಳಗೆ ಬೀಳ್ತಿತ್ತು ಸರಪಣಿ ಜೊತೆ ಸೇರಿಕೊಂಡು. ಸೊ ಅದಕ್ಕೆ ನಾನೆಲ್ಲನೂ ಒಂಚೂರು ಮಂಗಳಸೂತ್ರ ಆ್ಯಂಡ್ ನೆಕ್ಸ್ಟು ಈ ರೀತಿ ಸೈಡ್ ಸರಪಣಿ ಇದನ್ನೆಲ್ಲ ಸಪ್ರೇಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಆ ಜುಮ್ಕಾಗೆ ಜುಮ್ಕಾ ಸೆಟ್ಟೆ ಸೈಡ್ಗೆ ಮತ್ತು ರಿಂಗ್ಸ್ ಎಲ್ಲ ಒಂದು ಸಪ್ರೇಟ್ಗೆ. ಸೊ ಎಲ್ಲನೂ ಒಂದಕ್ಕೊಂದು ಸಿಕ್ಕಾಕೊಳ್ಳುತ್ತೆ, ಹಾಗಾಗಿ ಡ್ಯಾಮೇಜ್ ಆಗುವಂಥ ಸಂದರ್ಭ ಜಾಸ್ತಿ. ಮತ್ತು ತೊಗೊಳ್ಳುವಾಗ ನಮಗೆ ಗೊತ್ತಿಲ್ಲದಿರೋ ಕೆಳಗಡೆ ಬೀಳುವಂಥ ಸಂದರ್ಭನೂ ಜಾಸ್ತಿ. ಅದಕ್ಕೇ ಎಲ್ಲನೂ ತೆಗೆದು ತೆಗೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮನೆಯವ್ರ ಚೈನ್ದು ಬಾಕ್ಸು. ಸೊ ಹಾಗಾಗಿ ಆ ಬಾಕ್ಸು ವೇಸ್ಟಾಗಿತ್ತು, ಸರಿ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಫಸ್ಟಾಗೆ ನಾನು ನನ್ನ ಸರಪಣಿ, ಇದು ಬಂದು ಟೋಟಲಾಗಿ 6 ಗ್ರಾಮ್ ಇದೆ. ಆ ಸರಪಣಿ ಬಂದು 2 ಎಳೆದು, ಇದು ಬಂದು 1 ಎಳೆದು. ಯೂಸ್ ಮಾಡೋದೇ ಇಲ್ಲ, ಇವೆಲ್ಲ ಸುಮಾರು ವರ್ಷಗಳೇ ಆಯಿತು ಯೂಸ್ ಮಾಡಿ ನಾನು. ಆಗೆಲ್ಲ ಒಂದು ಕ್ರೇಜು, ಅಂದರೆ ಮದುವೆ ಆಗಿದ್ದು ಹೊಸ್ತ್ರಲ್ಲೆಲ್ಲ ತುಂಬ ಕ್ರೇಜ್, ಇಂಥವೆಲ್ಲ ಜಾಸ್ತಿ ಜನ ಹಾಕೋದು ನೋಡಿ ನಾನು ತೊಗೊಂಡೆ, ಬಟ್ ಯೂಸ್ ಮಾಡ್ತಿಲ್ಲ, ಪರವಾಗಿಲ್ಲ ಇರಲಿ ಅಂತ ಹೇಳಿ ಹಾಗೆಯೇ ಎತ್ತಿಡ್ತಾ ಇದ್ದೀನಿ. ಹಾಗೆ ಬಂದು ಕೆಲವೊಂದು ಇಯರಿಂಗ್ಸು, ರಿಂಗ್ಸು ಇದನ್ನೆಲ್ಲನೂ ಆಡಾಗಿದ್ದಾಗ ಒಂದು ಕಡೆ ಎತ್ತಿಡೋವಾಗ ನಮಗೊಂಥರ ಖುಷಿ, ಇನ್ನೂ ಸೇರಿಸ್ಬೇಕು ಒಡವೆ ಅಂತ ಮನ್ಸು ಅನ್ನಿಸ್ತಿರುತ್ತೆ. ತುಂಬ ಜನ ಒಡವೆ ವ್ಲಾಗ್ ಹಾಕಿದ್ರೆ ಯಾವಾಗಲೂ ಒಡವೆ ವ್ಲಾಗೇ ಹಾಕ್ತೀರಾ ಏನು ನೀವು ಅನ್ನೋ ಥರ ಕೇಳ್ತೀರಾ. ಸೊ ನನಗೊಂದು ರೀತಿ ಪಾಸಿಟಿವ್ ವೈಬ್ ಅನಿಸುತ್ತೆ, ನಿಮಗೂ ಕೂಡ ಅದು ತೊಗೋಬೇಕು ಅಂತ ಮೋಟಿವೇಟ್ ಆಗುತ್ತೆ. ಇನ್ನೇನಿಲ್ಲ, ಶೋ ಆಫ್ ಆಗಲಿ ಇಲ್ಲ ನಮ್ಮ ಹತ್ರ ಇಷ್ಟಿದೆ ಅಂತ ತೋರಿಸ್ಕೊಳ್ಳೋದಾಗಲಿ ಅಂಥ ಬುದ್ಧಿ ಎಲ್ಲ ಇಲ್ಲ. ನನ್ನ ಹತ್ರ ಏನಂತಂದರೆ ನೀವು ರಿಕ್ವೆಸ್ಟ್ ಮಾಡಿದಾಗ ನಾನು ವೀಡಿಯೋಸ್ ಹಾಕ್ತೀನಿ, ಇಲ್ಲಾಂದರೆ ನಾನು ಅದ್ರದ್ದು ಒಡವೆದ್ರದ್ದು ವೀಡಿಯೋ ಹಾಕೋದೇ ಇಲ್ಲ. ತುಂಬ ಜನ ಕೇಳ್ತೀರಾ, ಅದಕ್ಕೋಸ್ಕರ ಅಷ್ಟೇ. ಈಗ ಒಂಥರ ಸಮಾಧಾನ, ಹುಡ್ಕೋದಕ್ಕೂ ಈಸಿ, ತೆಗೆದಿಡೋದಕ್ಕೂ ಈಸಿ ಅಷ್ಟೇ, ಇನ್ನೇನಿಲ್ಲ. ಸೊ ಎಲ್ಲನೂ ಎತ್ತಿಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಬಂದು ನಾನು ಅಡುಗೆ ಮಾಡ್ಕೋಬೇಕಿತ್ತು. ಸರಿ ಆಯಿತು, ಟೈಮ್ ನೋಡಿದ್ರೆ 11, 12:45 ಆಗಿದೆ. ಸೊ ಹಾಗೆಯೇ ಒಂದು ಸ್ವಲ್ಪ ಕುತ್ಕೊಂಡೆ. ಬೆಳಗ್ಗೆ ಮಕ್ಕಳಿಗೆ ಟಿಫನ್ಗೆ ದೋಸೆ, ಚಟ್ನಿ ಮತ್ತು ಸಿಂಪಲಾಗಿ ಸಾಂಬಾರು ಎಲ್ಲನೂ ಮಾಡಿದ್ದೆ. ಸರಿ ನೈಟ್ಗೆ ಒಂಚೂರು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಪ್ರಿಪೇರ್ ಮಾಡಿಕೊಂಡೆ. ಏನಿಲ್ಲ, ಸೀಗಡಿ ಸಾಂಬಾರು ಮಾಡೋಣ ಅಂತ ಹೇಳಿ ತುಂಬ ದಿವಸ ಆಗಿತ್ತು. ಸರಿ ಆಯಿತು ಮಾಡೋಣ, ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದು ಅರ್ಧ ಗಂಟೆ ಸಾಕು, ಅದಕ್ಕೆ ಟೈಮ್ ನೋಡಿಕೊಂಡೆ. ಬೇಯಿಸೋದಕ್ಕೆ ಬಂದು ನಾನು ಕಡಲೆ ಬೇಳೆನ ಹಾಕಿದ್ದೀನಿ. ತರಕಾರಿ ಬಂದು ಹೀರೆಕಾಯಿ, ಬೀನ್ಸ್, ಆಲೂಗಡ್ಡೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ಮಾವಿನಕಾಯಿ ಕೂಡ ಹಾಕ್ಕೋಬೋದು, ಮಾವಿನಕಾಯಿ ಇದ್ದರೆ ಮಾವಿನಕಾಯಿ ಕೂಡ ಹಾಕ್ಕೋಬೋದು. ಬೇಳೆ ಅಂತ ಬಂದಾಗ ನಾವು ಕಡಲೆ ಬೇಳೆ, ಕಡಲೆ ಕಾಳು ಎರಡು ಕೂಡ ಯೂಸ್ ಮಾಡ್ಬೋದು. ಕರ್ಮೀನ್ ಸಾರಿಗೆ ಕಡಲೆ ಕಾಳನ್ನು ಯೂಸ್ ಮಾಡ್ತಾರೆ, ಸೀಗಡಿ ಸಾರಿಗೆ ಕಡಲೆ ಬೇಳೆ ಯೂಸ್ ಮಾಡ್ತಾರೆ. ಬಟ್ ನಿಮ್ಗೆ ಯಾವ್ದು ಇಷ್ಟ ಹೊಂದತ್ತೋ ಅದು ಮಾಡ್ಕೊಳ್ಳಿ. ಸೊ ಸೀಗಡಿ ಚೆನ್ನಾಗಿ ನೋಡಿ, ಅದರೊಳಗಡೆ ಕೆಲವೊಂದು ಮಿಕ್ಸ್ಗಳಿರ್ತವೆ, ಕೆಲವೊಂದು ಕಸ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಕ್ಲೀನ್ ಮಾಡಿಬಿಟ್ಟು ಒಂದು ಪ್ಯಾನ್ಗೆ ಹಾಕಿ ನೀಟಾಗಿ ಅದನ್ನು ಬೆಚ್ಚಗೆ ಮಾಡ್ಕೋಬೇಕಷ್ಟೆ. ಜಾಸ್ತಿ ಸೀಸಬಾರ್ದು, ಅದ್ರದ್ದು ಸ್ಮೆಲ್ ಬರ್ತಿದ್ದ ಹಾಗೇ ಲೈಟಾಗಿ ಕರಮ್ ಕರಮ್ ಅನ್ನಬೇಕು. ಕೈಯಿಂದ ಪ್ರೆಸ್ ಮಾಡಿದ ತಕ್ಷಣವೇ ಅದು ಒಡ್ಕೋಬೇಕು. ಹಂಗೆ ಒಡ್ಕೊಂಡಿದ ತಕ್ಷಣ ನೀವು ಅದನ್ನು ಆರಕ್ಕೆ ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ನೀವು ಸಾರು ಮಾಡ್ಕೋಬೋದು. ಸುಮಾರು ಸತಿ ವೀಡಿಯೋಸ್ ನಾನು ಇದ್ರದ್ದು ಬಗ್ಗೆ ಒಂದು 2-3 ವೀಡಿಯೋ ಹಾಕಿದ್ದೀನಿ. ಇದನ್ನು ಪ್ರೆಗ್ನೆಂಟಲ್ಲಿರೋರು ತಿನ್ಬೋದು, ಬಾಣಂತಿಯರು ತಿನ್ಬೋದು. ಸೊ ಬಾಣಂತನದಲ್ಲಿ ಹಾಲು ಚೆನ್ನಾಗಾಗುತ್ತೆ, ಪ್ರೆಗ್ನೆನ್ಸಿಯಲ್ಲಿ ಒಂದು ಒಳ್ಳೆ ನಿಮಗೆ ಪ್ರೋಟೀನ್ ಸಿಗುತ್ತೆ, ಆ್ಯಂಡ್ ನೆಕ್ಸ್ಟು ಒಮೆಗಾ 3 ಸಿಗುತ್ತೆ. ನಮಗೆ ಸೀ ಫುಡ್ಸಲ್ಲೆಲ್ಲ ಒಳ್ಳೆಯದೇ, ಏನು ಅಂತ ಒಂದು ಭಯ ಪಡುವಂಥ ವಿಷಯ ಏನಿಲ್ಲ. ಸೊ ಇದು ನೋಡೋದಕ್ಕೆ ಹಂಗೆ ಅನ್ಸುತ್ತಷ್ಟೇ, ಇದು ತಿಂತಾರ ಇದನ್ನೆಲ್ಲ ಅಂತ, ಬಟ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನೀವು ಸಿಂಪಲ್ಲಾಗಿ ಸೊಪ್ಪಿನ ಪಲ್ಯ ಜೊತೆಗೆ ಆ್ಯಂಡ್ ನೆಕ್ಸ್ಟು ಏನಾದರೂ ಪಲ್ಯ ಮಾಡಿಕೊಂಡ್ರೆ ಅದ್ರ ಜೊತೆಗೆ ಹಾಕ್ಕೊಂಡು ತಿನ್ನೋದಕ್ಕೆ, ಬರೀ ಅನ್ನ ಇದೆ, ಏನಿದೆ ಮನೇಲಿ ಊಟ ಏನೂ ಇಲ್ವಲ್ಲ ಅಂದ್ಕೊಂಡ್ರೆ, ಸಾರು ಮಾಡೋಕ್ಕೆ ಸೋಂಬೇರಿತನ ಅನ್ನಿಸ್ತು ಅಂದರೆ ಈ ರೀತಿ ಸೀಗಡಿ ಪೌಡ್ರು ಮಾಡ್ಕೊಂಡಿದ್ದೀರಾ ಅಂತಂದರೆ ಬಿಸಿ ಅನ್ನಕ್ಕೆ ಸೀಗಡಿ ಪೌಡರ್ ಒಂದು 2 ಸ್ಪೂನು, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸಿನ ಅಂದರೆ ಪೆಪ್ಪರ್ ಪೌಡ್ರ್ ಹಾಕಿ ಒಂದು ಸ್ವಲ್ಪ ಉಪ್ಪಾಕಿ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದು ನೋಡಿ. ಅದ್ರ ಮುಂದೆ ಇನ್ಯಾವ ಸಾರು ಬೇಕಾಗಿಲ್ಲ, ಯಾವ ಗೊಜ್ಜು ಬೇಕಾಗಿಲ್ಲ. ಬಾಣಂತಿಯರಿಗೆ ಅಷ್ಟು ಚೆನ್ನಾಗಿ ಅಲ್ಲಾಗುತ್ತೆ. ಸೊ ಇದಕ್ಕೆ ಮಾಡ್ಕೊಳ್ಳೋದಕ್ಕೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಮೆಣಸು, ಮತ್ತು ಕಡಲೆಬೇಳೆ, ಮತ್ತು ಉದ್ದಿನಬೇಳೆ, ಶುಂಠಿ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಅವಾಗೆ ಟೇಸ್ಟ್ ಚೆನ್ನಾಗಿರೋದು. ಮತ್ತು 2ರಿಂದ 3 ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನೆಲ್ಲ ಹಾಕಿ ನೀಟಾಗಿ ಬಾಡಿಸ್ಕೊಂಡು ನೆಕ್ಸ್ಟು ಸ್ವಲ್ಪ ಅರಿಶಿಣ ಪುಡಿ, ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಉಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ನೀಟಾಗಿ ಅದನ್ನು ಬೇಯಿಸ್ಕೋಬೇಕು. ಸೊ ನಾವು ಈ ರೀತಿ ಮಸಾಲೆ ಹುರಿದು ಮಾಡೋದ್ರಿಂದ ಸಾರು ತುಂಬ ಚೆನ್ನಾಗಿರುತ್ತೆ, ಹಸಿ ವಾಸನೆ ಹೊಡೆಯೋದಿಲ್ಲ. ನಿಮಗೆ ಒಂದು ಸೌಟ್ ಸಾರಿಗೆ 2 ಸೌಟ್ ಸಾರು ತಿನ್ನೋ ಥರ ಟೇಸ್ಟ್ ಬರುತ್ತೆ. ಕೆಲವರು ಹಾಗಾಗೆ ರುಬ್ಕೊಂಡು ಹಾಕ್ತೀರಾ, ಬಟ್ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಈ ರೀತಿ ಮಾಡ್ಕೊಳ್ಳಿ. ಹಸೆ ಕೊಬ್ಬರಿ ಒಂದು ಕೈ ಹಿಡಿಯಷ್ಟು ಹಾಕ್ತಾಯಿದ್ದೀನಿ, ಇಲ್ಲ ಅರ್ಧ ಚಿಪ್ಪಷ್ಟು ಚಿಕ್ಕದಾಗಿ ಹಾಕ್ಕೋಬೋದು. ದೊಡ್ಡ ಚಿಪ್ಪಾದರೆ ಒಂದು ಸ್ವಲ್ಪ ಹಾಕ್ಕೊಂಡು ನೀವು ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಹುಳಿ ಹಿಟ್ಟು ಮಾಡೋದು, ಯಾವುದೇ ಕಾರಣಕ್ಕೂ ನಾನು ಚಕ್ಕೆ ಲವಂಗನೋ ಧನಿಯಾ ಪೌಡ್ರು ಯೂಸ್ ಮಾಡ್ತಿಲ್ಲ. ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಣಸೆ ಹಣ್ಣನ್ನು ಬಳಸಿ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಸೊ ಸೇಮ್ ಏನಿಲ್ಲ, ಇದಕ್ಕೆ ಮೀನು ಸಾಂಬಾರು ಹೇಗೆ ಮಾಡ್ತೀವೋ ಅದೇ ಥರನೇ ಮಾಡಬೇಕು. ಆದರೆ ಟೇಸ್ಟ್ ಬೇರೆ ಥರ ಇರುತ್ತೆ, ಮೀನು ಸಾಂಬಾರಿಗಿಂತ ಬೇರೆ ಥರ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಸೊ ಹುಣಸೆ ಹಣ್ಣನ್ನು ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದರದ್ದು ರಸನ ಹಾಕ್ಕೊಳ್ತೀನಿ. ಈಗ ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಟ್ಟು ಈಗೇನು ಬೆಂದಿದೆ ಆ ತರಕಾರಿ ಜೊತೆಗೆ, ಆ ಬೇಳೆ ತರಕಾರಿ ಮಿಶ್ರಣ ಜೊತೆಗೆ ನಾನು ಇದನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ. ಸೊ ತರಕಾರಿ ಇವತ್ತು ನಾನು ಬಂದು ಇದಕ್ಕೆ ಚಿಕ್ಕದು ಸುವರ್ಣಗೆಡ್ಡೆ ಬರುತ್ತಲ್ಲ, ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಆಲೂಗಡ್ಡೆ ಅದು ಕೂಡ ಹಾಕಿದ್ದೀನಿ. ಹಾಕಿಬಿಟ್ಟು ಅದು ತರಕಾರಿ ಎಲ್ಲ ಬೆಂದಿದ್ದಾದಮೇಲೆ ಈ ಮಸಾಲೆ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಉಪ್ಪು ನೋಡ್ಕೊಂಡು ಹಾಕಿ, ನಾವು ಮಸಾಲೆಗೂ ಹಾಕಿರ್ತೀವಲ್ಲ, ಉಪ್ಪು ನೋಡ್ಕೊಂಡು ಹಾಕಬೇಕು. ಸೊ ಇದು ನೆಗಡಿ ಬಂದಾಗ ಮಕ್ಳಿಗೂ ಕೊಡಿ ಮಾಡಿ, ಮತ್ತು ನೀವು ಕೂಡ ತಿನ್ಬೋದು, ವಯಸ್ಸಾದವರು ತಿನ್ಬೋದು, ಏನು ತೊಂದರೆ ಇಲ್ಲ. ಲಾಸ್ಟಲ್ಲಿ ಬದನೆಕಾಯಿ ಹೇಗೆ ಮಿಸ್ ಮಾಡೋದು, ಸಣ್ಣ ಬದನೆಕಾಯಿ ಚಿಕ್ಕದಾಗಿ. ನನಗೆ ಈ colour purple, dark purple colour ಇರುವಂತಹ ಬದನೆಕಾಯಿಗಳು ತುಂಬಾ ಇಷ್ಟ. ಸೊ ಇದನ್ನು ಹಾಕಿನೇ ಇವತ್ತು ನಾನು ಲಾಸ್ಟಲ್ಲಿ ಫೈನಲ್ ಟಚ್ ಕೊಡ್ತಿದ್ದೀನಿ. ಸೊ ಬದನೆಕಾಯಿಗಳು ನೋಡಿಕೊಂಡು ಫುಲ್ಲಾಗೆ ಹೋಳು ನಾವು ತೆಗಿಬೇಕು. ನಾವು ಎಣ್ಣೆ ಬದನೆಕಾಯಿ ಥರ ಮಾಡೋ ಥರ ಏನಾದರೂ ಹಚ್ಚಿ ಹಾಕ್ಬಿಟ್ರೆ ಕೆಲವು ಟೈಮಲ್ಲಿ ಹುಳುಗಳು ನೋಡಿ ಹಾಕಬೇಕಾಗತ್ತೆ. ಆ ಥರನೂ ಹಾಕ್ಕೋಬೋದು, ಇನ್ನೂ ಟೇಸ್ಟು ತಿನ್ನೋದಕ್ಕೆ ನೋಡೋದಕ್ಕೆ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಬಟ್ ನಾನು ಫುಲ್ ಹಚ್ಕೊಂಡೇ ಹಾಕ್ತಿದ್ದೀನಿ, ಹುಳ ಥರ ಅನಿಸ್ತಿತ್ತು, ಅದಕ್ಕೋಸ್ಕರ ನೀಟಾಗಿ ವಾಶ್ ಮಾಡಿ ಒಂದೆರಡು ಬದನೆಕಾಯಿ ಜೊತೆಗೆ. ಸೊ ಕುದಿ ಬಂದಮೇಲೆ, ಚೆನ್ನಾಗಿ ಕುದಿ ಬಂದಮೇಲೆ ನೀವು ಲಾಸ್ಟಾಗಿ ಬಿಸಿನೀರಲ್ಲಿ ಹಾಕ್ಕೊಂಡಿರುವಂತಹ ಸೀಗಡಿಯನ್ನು ಚೆನ್ನಾಗಿ ವಾಶ್ ಮಾಡಿ, ಒಂದಕ್ಕೆರಡು ಸತಿ ವಾಶ್ ಮಾಡಿ, ಎರಡು ನೀರು ಬಿಸಿನೀರು ಇಟ್ಕೊಂಡು ಎರಡು ನೀರು ಬಿಸಿನೀರಲ್ಲೂ ನೀವು ಸೀಗಡಿಯನ್ನು ವಾಶ್ ಮಾಡಿ ಸಾರು ಜೊತೆಗೆ ಹಾಕಿದರೆ ಸಣ್ಣ ಸಣ್ಣ ಮಣ್ಣಿತ್ತು ಧೂಳಿತ್ತು ಅಂದರೂ ಕೂಡ ಎಲ್ಲ ಹೊರಗೆ ಬಂದುಬಿಡುತ್ತೆ, ಶುದ್ಧ ಆಗುತ್ತೆ ಪೂರ್ತಿಯಾಗಿ. ಅದನ್ನು ನೀವು ಬಂದು ಸಾಂಬಾರಿಗೆ ಹಾಕ್ಕೊಂಡು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ತಟ್ಟೆ ಮುಚ್ಚಿ ಬೇಯಿಸಿ ಸೂಪರಾಗಿರುತ್ತೆ ಸಾಂಬಾರು. ಇದು ಮುದ್ದೆ ಜೊತೆಗಂತೂ ಸೂಪರಾಗಿರುತ್ತೆ. ನೆಕ್ಸ್ಟು ರೈಸ್ ಜೊತೆಗೆ ಉದ್ರುದ್ರಾಗ ಅನ್ನದ ಜೊತೆಗೆ ಈ ಸಾರು ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ. ಇನ್ನೊಂದು ಸತಿ ನೀವು ಒಂದು ವೇಳೆ ಮಾಡಬೇಕು ಅನ್ಸಿದ್ರೆ ಇದನ್ನೇ ಮಾಡಬೇಕು ಅನಿಸುತ್ತೆ, ಆ ಟೇಸ್ಟ್ ಲೆವೆಲ್ ಹಂಗಿರತ್ತೆ. ಇದು ನಮ್ಮ ಅಮ್ಮನ ರೆಸಿಪಿ, ಇದು ನನಗೆ ಗೊತ್ತಿಲ್ಲ ಹೇಗೆ ಮಾಡೋದು ಅಂತ, ಅಮ್ಮ ಹೇಗೆ ಮಾಡ್ತಾರೋ ಆ ಥರ ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ಹೆಣ್ಮಕ್ಳು ಜಾಸ್ತಿ ಜೋರಾಗಿರಬೇಕು ಅಂತ ಟೈಟಲ್ ಕೊಟ್ಟಿದ್ದೆ. ಅದಕ್ಕೆ ಕಾರಣ ಒಂದು ವಿಚಾರ, ನಿಮಗೆ ಎಲ್ಲೋ ಒಂದು ಕಡೆ ತುಳಿತ ಆಗ್ತಿದೆ, ನಿಮ್ಮ ಮೇಲೆ ಒಂದು ತೊಂದರೆ ಆಗ್ತಿದೆ ಅಂದರೆ ಅದ್ರ ಜೊತೆಗೆ ಹೋರಾಡಿ, ಅದರಿಂದ ಹೊರಗೆ ಬರೋದಕ್ಕೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ಏನೋ ಯಾರೋ ಏನೋ ಅಂತಿದ್ದಾರೆ ನೋಡಿಕೊಂಡು ಕಿವಿ ಇದ್ದು ಮೂಗ್ರ ಒಂಥರ ಕಿವುಡರಾಗಿ, ಬಾಯಿದ್ದು ಮೂಕರಾಗಿ ಇರೋದು ಹೆಣ್ಮಕ್ಳಿಗೆ ಅದು ದೊಡ್ಡ ಶತ್ರುವಾಗಿ ಮುಂದೆ ಬಂದ್ಬಿಡತ್ತೆ. ಎಲ್ಲಿ ಮಾತಾಡಬೇಕೋ ಆ ಸಂದರ್ಭದಲ್ಲಿ ಮಾತಾಡಿ, ಎಲ್ಲಿ ಮಾತಾಡಬಾರ್ದೋ ಆ ಜಾಗದಲ್ಲಿ ಮಾತಾಡೋಕ್ಕೆ ಹೋಗಬೇಡಿ. ಮೂರ್ಖರ ಜೊತೆಗೆ ಮಾತಾಡೋದಕ್ಕಿಂತ ತಲೆಯನ್ನು ಬಂಡೆ ಕಲ್ಲಿಗೆ ಚೆಚ್ಕೊಳ್ಳೋದೇ ವಾಸಿ ಅಂತ ಬೈಬಲಲ್ಲಿ ಒಂದು ವಾಕ್ಯ ಇದೆ, ಇದು ನನಗೆ ತುಂಬಾ ಇಷ್ಟ. ಸೊ ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ದೇ ಇರೋರ ಜೊತೆ ಜಾಸ್ತಿ ವಾದ ಮಾಡೋದಕ್ಕಿಂತ ಒಂದು ಸ್ವಲ್ಪ ಸೈಲೆಂಟಾಗಿ, ತುಂಬ ಅನ್ಯಾಯ ನಿಮ್ಮ ಕಡೆ ನಡೀತಿದೆ ಅಂತಂದರೆ ಫೈಟ್ ಮಾಡಿ. ಸೊ ಫೈಟ್ ಅಂತಂದರೆ ನಿಮ್ಮ ಕಡೆಯಿಂದ ಮಾತಾಡಿ, ನಿಂತು ಮಾತಾಡೋದೇ ಒಂದು ದೊಡ್ಡ ವಿಷಯ. ಸೊ ಮಾತಾಡಿ ಅದಕ್ಕೆ ಒಂದು ನ್ಯಾಯವನ್ನು ದೊರಕಿಸ್ಕೊಳ್ಳಿ. ಸುಮ್ಮನೆ ಸೈಲೆಂಟಾಗಿದ್ದರೆ ಇನ್ನೂ ತುಳಿದ್ಬಿಟ್ಟು ನಿಮ್ಮನ್ನು ಎಲ್ಲೂ ಇಲ್ದಂಗೆ ಮಾಡಿಬಿಡ್ತಾರೆ. ಸೊ ಅದಕ್ಕೋಸ್ಕರನೇ ಹೆಣ್ಮಕ್ಳು ಯಾವುದಕ್ಕೂ ಏನೂ ಕಮ್ಮಿ ಇಲ್ಲ. ಸೊ ನಿಮಗೋಸ್ಕರ ನೀವು ಹೋರಾಡೋದ್ರಲ್ಲೂ ತಪ್ಪಿಲ್ಲ, ಓಕೆನಾ? ನಿಮಗೋಸ್ಕರ ಯಾರು ಮಾತಾಡೋಕ್ಕೆ ಬರ್ತಾರೆ? ನೀವೇ ಮಾತಾಡಬೇಕು. ನಿಮ್ಮ ಮನಸ್ಸಲ್ಲಿರೋದು ನಿಮಗೆ ಮಾತ್ರ ತಾನೇ ಗೊತ್ತು, ಅದು ಯಾವುದೇ ವಿಷಯದಲ್ಲಾಗಿರಲಿ, ಓಕೆ? ಕಣ್ಣಿದ್ದು ಕುರುಡರಾಗಿ, ಕಿವಿದ್ದು ಕಿವುಡರಾಗಿ, ಬಾಯಿದ್ದು ಮೂಕರಾಗಿ ಇರೋದು ತುಂಬಾ ತುಂಬ ತಪ್ಪು. ಸೊ ಆದಷ್ಟು ಫೈನಾನ್ಷಿಯಲಿ ಫಿಟ್ಟಾಗಿ ಸೇವ್ ಮಾಡಿ ಲೈಫನ್ನು ಲೀಡ್ ಮಾಡಿ, ಓಕೆ? ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.